ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್. ಕ್ಯಾನ್ಸರ್ ಮತ್ತು ಆರೋಗ್ಯ ಜಾಗೃತಿ ಸಮಾವೇಶವನ್ನು ಪಾರಂಪರಿಕ ಆಯುರ್ವೇದ ವೈದ್ಯರಾದಂಥ ಶ್ರೀ ಹನುಮಂತ ಮಳೇಲಿ ಅವರ ನೇತೃತ್ವದಲ್ಲಿ ಭಾಳ ಚೆನ್ನಾಗಿ ಅರ್ಥಗರ್ಭಿತವಾಗಿ ಎಷ್ಟು ಚೆನ್ನಾಗಿ ನಾವು ಮನೆಯಲ್ಲೇ ಯಾವ ರೀತಿಯಾದಂತಹ ಒಂದು ನಮಗೆ ಆರೋಗ್ಯಕರವಾದಂತಹ ಹಿತಕರವಾದಂತಹ ಒಂದು ಮನೆಮದ್ದು ಮಾಡ್ಕೊಂಬೋದು, ಅದರಲ್ಲೂ ಭಾಳಷ್ಟು ಚೆನ್ನಾಗಿ ಒಂದು ಜನ ಬಂದು ಎಷ್ಟು ಚೆನ್ನಾಗಿ ಆಲನೆ ಮಾಡಿದ್ದಾರೆ, ಕೇಳಿದ್ದಾರೆ ಇವರ ಒಂದು ಮಾತುಗಳನ್ನ ಅಂದರೆ ನಿಜವಾಗ್ಲೂ ಹೇಳೋಕ್ಕೆ ಆಗದು. ಎಲ್ಲಿಂದ ದೂರ ಭಾರದಿಂದ ಎಲ್ಲ ಬಂದಿದ್ದರು ಪ್ರಯಾಣ ಮಾಡಿಕೊಂಡು. ಸರ್, ನೀವು ಹನುಮಂತ ಮಳೇಲಿ ಅವ್ರನ್ನ ನೋಡಬೇಕು, ಮಾತಾಡಿಸ್ಬೇಕು ಅವ್ರ ಮುಂದೆ ಅಂದರೆ ನಿಜವಾಗ್ಲೂ ಭಾಳ ಖುಷಿ ಆಯಿತು ಕೊಡ್ರಿ. ನನಗೂ ನಾನು ಭಾಳಷ್ಟು ಪ್ರೋಗ್ರಾಮ್ಗಳು ಮಾಡಿದ್ದೀನಿ, ಆದರೆ ಈ ಥರ ಒಂದು ಪ್ರೋಗ್ರಾಮ್ ಯಾವುದೂ ಮಾಡಿರಲಿಲ್ಲ ಅಂತಲೇ ಹೇಳ್ಬೋದು. ಭಾಳ ಚೆನ್ನಾಗಿತ್ತು. ಇವರ ಒಂದು ನುಡಿಗಳು ಕೇಳ್ತಾ ಇದ್ರೆ ರೀ ಭಾಳ ಖುಷಿ ಆಗುತ್ತೆ ರೀ. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಗೊತ್ತಾ, ಚೆಂದ ಮಾತಾಡ್ತಾರೆ ರೀ ಮಾರಾಯರೇ ಅವರು ನಿಜವಾಗ್ಲೂ. ಇವರು ತಿಂಗಳಿಗೊಂದ್ಸಲ ಇದೇ ಥರ ಪ್ರೋಗ್ರಾಮ್ಗಳು ನಮ್ಮ ಬೆಂಗಳೂರಲ್ಲಿ ಸುತ್ತಮುತ್ತ ಒಂದು ಇರೋರಿಗೆ ಒಂದು ಆರೋಗ್ಯ ಜಾಗೃತಿ ಬಗ್ಗೆ, ಅದರಲ್ಲೂ ಕ್ಯಾನ್ಸರ್ ಬಗ್ಗೆ ಭಾಳಷ್ಟು ಚೆನ್ನಾಗಿ ಅದರ ಒಂದು ಗಾಳಿಗಂದೆಲ್ಲ ತಿಳ್ಕೊಂಡು ಇವರು ಮಾತಾಡ್ತಾರೆ. ನಿಜವಾಗ್ಲೂ ಭಾಳ ಮೆಚ್ಚುವಂತಹ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಜಗತ್ ಪ್ರಸಿದ್ಧಿ ಆಗಲಿ ಇವರು ಮತ್ತು ಇವರ ದೇವರು ಇವರಿಗೆ ಮತ್ತು ಇವರ ಫ್ಯಾಮಿಲಿಯವರಿಗೆ ದೇವರು ಆರೋಗ್ಯ ಐಶ್ವರ್ಯ ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಎಂತೆಂಥ ಬಡವರೆಲ್ಲ ಬರ್ತಾರೆ ಗೊತ್ತಾ ಅಂದರೆ ನಿಜವಾಗ್ಲೂ ಇವರ ಒಂದು ಸಂಭಾಷಣೆ ಕೇಳಬೇಕು, ಇವರ ಒಂದು ಆಯುರ್ವೇದದ ಬಗ್ಗೆ, ಮನೆ ಮದ್ದಿನ ಬಗ್ಗೆ ಹೇಳಬೇಕು, ಕೇಳಬೇಕು ಅಂದರೆ ನಿಜವಾಗ್ಲೂ ನಮಗಂತೂ ಭಾಳ ಖುಷಿ ಆಯಿತು ವಿಡಿಯೋ ಮಾಡೋದಕ್ಕೆ. ನಿಜವಾಗ್ಲೂ ನನಗೆಲ್ಲೂ ಅಲ್ಲೂ ಇಲ್ಲಿ ತುಟುಕ್ ಪಿಟುಕ್ ಅನ್ನಲಿಲ್ಲ, ಅಷ್ಟು ಚೆನ್ನಾಗಿ ಒಂದು ವಿಡಿಯೋ ಮಾಡಿದ್ದೀನಿ ಅಂದರೆ ನಿಜವಾಗ್ಲೂ ಇವರ ಮಾತುಗಳು ಕೇಳೋದಕ್ಕೆ ನಿಜವಾಗ್ಲೂ ಅರ್ಥಗರ್ಭಿತವಾಗಿ ಮನೆಯಲ್ಲೇ ಈ ಥರ ಎಲ್ಲ ಮಾಡ್ಬೋದಾ, ನಾವೂ ಮದ್ದು ಮಾಡ್ಕೊಂಬೋದಾ, ನಾವೇ ಒಂದು ಆರೋಗ್ಯಕರವಾಗಿ ಇರೋದಕ್ಕೆ ಏನೆಲ್ಲ ಬೇಕು. ನಿಜವಾಗ್ಲೂ ಆಸ್ಪತ್ರೆಗೆ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಿ. ಒಂದು ಕೆಮ್ಮು ನೆಗಡಿ ಬಂತು ಅಂದರೆ ಸಾವಿರ ರೂಪಾಯಿ ಬೇಕೇ ಬೇಕು. ನಿಜವಾಗ್ಲೂ ಅವ್ರ ಮನೆ ಮದ್ದುಗಳಲ್ಲಿ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ ಅಂದರೆ ನಿಜವಾಗ್ಲೂ ಎಲ್ಲ ಕನ್ನಡದಲ್ಲೇ ಮಾತಾಡ್ತಾರೆ. ಇವರು ಭಾಳ ದೇಶ ವಿದೇಶಗಳಲ್ಲಿ ಇವರ ಒಂದು ಪ್ರವಚನ ಮತ್ತು ಒಂದು ಈ ಒಂದು ಪಾರಂಪರಿಕ ಬಗ್ಗೆ, ವೈದ್ಯ ಪಾರಂಪರಿಕ ಬಗ್ಗೆ ಇವರ ಭಾಷೆಗಳು ಕೂಡ ಬೇರೆ ಬೇರೆ ಥರ ಕನ್ವರ್ಟ್ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿ ಅರ್ಥಗರ್ಭಿತವಾಗಿ ಹೇಳ್ತಾರೆ. ನಿಜವಾಗ್ಲೂ ಇವರು ಮಾಡೋ ಒಂದು ಮಾತಾಡೋ ಈ ಒಂದು ಇದರಲ್ಲೆಲ್ಲ ಕೇಳ್ಕೊಂಡೋದ್ರೆ ನಾವು ಯಾಕೆ ಈ ಥರ ಮಾಡಬಾರ್ದು ಅಂತ ನಮಗೂ ಕೂಡ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಅರ್ಥಗರ್ಭಿತವಾಗಿ ಸಾಮಾನ್ಯ ಜನರಿಗೆ ಎಲ್ಲರಿಗೂ ಅರ್ಥವಾಗೋ ರೀತಿಯಲ್ಲಿ ಈ ಒಂದು ಒಂದು ಪಾರಂಪರಿಕವಾಗಿ ಚೆನ್ನಾಗಿ ಹೇಳ್ಕೊಡ್ತಾರೆ. ಅದರಲ್ಲೂ ಕ್ಯಾನ್ಸರ್ ಬಗ್ಗೆ ಭಾಳ ಚೆನ್ನಾಗಿ ಹೇಳ್ತಾರೆ. ನಿಜವಾಗ್ಲೂ ಇವರು ನಾಡಿ ನೋಡಿ ಹೇಳ್ಬಿಡ್ತಾರೆ ನಿಮ್ಗಿಂಥ ಕಾಯಿಲೆ ಇದೆ ಅಂತ. ನಿಜವಾಗ್ಲೂ ಇವರು ನಮಗೆ ಸಿಕ್ಕಿದ್ದು ನನಗೂ ಪುಣ್ಯ ಅಂತಲೇ ಅನಿಸುತ್ತು. ನನಗೂ ಕೂಡ ಭಾಳ ಖುಷಿ ಆಯಿತು, ಭಾಳ ಚೆನ್ನಾಗಿದೆ.
ಮೇಲಾಗಿದೆಯಾ? ಪೂರ್ಣ ಮುಗಿಸ್ರಿ ಒಂದು ಕಿಟ್ಟು, ತಪ್ಪು ಮಾಡಬೇಡಿ. ಪೂರ್ಣ ಮುಗಿಸಿದ ಮೇಲೆ ಒಂದು ಚೆಕ್ ಮಾಡಿಸಿ. ಅಷ್ಟಕ್ಕೆ ನಾರ್ಮಲ್ ಬಂದಿದ್ರೆ ಬಿಟ್ಟು. ಚೆನ್ನಾಗಾಗಿದೆ ನಾಡಿ. ಟೀ ಕಾಫಿ ಕುಡಿಬೇಡಿ ಒಟ್ಟ. ಹಾಂ, ಪೂರ್ಣ ಬಿಟ್ಬಿಡ. ನಾರ್ಮಲ್.
ಮಸಾಜ್ ಮಾಡ. ಈಗ ಏನು ಮಾಡ್ರಿ, ಇಮಿಡಿಯೇಟ್ ನಾಳೆ ನಾಡ್ದ್ರೊಳಗೆ ಪರೀಕ್ಷೆ ಮಾಡಿಸ್ರಿ. ಒಂದು ದೇಹದಲ್ಲಿ ಎಲ್ಲಾದರೂ ಇದೆಯಾ ಅಂತ ನೋಡಿ. ಇಲ್ಲ, ಎಲ್ಲೂ ಇಲ್ಲ ಅಂದರೆ ಆ ಔಷಧಿ ನಿಲ್ಲಿಸಿ ಕ್ಯಾನ್ಸರ್. ನಾನು ಈ ಕೈ ಎತ್ತೋದನ್ನು ಕೊಡ್ತೀನಿ.
ನೀವು ಪೆಟ್ ಮಾಡ್ತೀರಾ?
ಎಮ್ ಆರ್ I. ಅವಾಗ ಎಲ್ಲೂ ಇಲ್ಲ ಅಂದರೆ ಔಷಧಿ ನಿಲ್ಲಿಸ್ಬಿಡೋದು. ಇನ್ನೂ ಇದೆ ಅಂದರೆ ಅದನ್ನು ಕಂಟಿನ್ಯೂ. ಆಮೇಲೆ ಈ ಕೈಗಷ್ಟೇ ಕೊಡ್ತೀನಿ. ಈಗ ನನ್ನ
ಒಂದು ತಿಂಗಳು ಕಡಿಮೆ ಆಗೋ ಥರನೇ ಆಗ್ತಿತ್ತು. ತಿಂಗಳೆಲ್ಲ ಕಡಿಮೆ ಆಯಿತು ಅಂತ ಅನ್ನಿಸ್ತಿತ್ತು, ಮತ್ತೆ ಜಾಸ್ತಿ ಆಗ್ತಿತ್ತು.
ಇಲ್ಲ, ಅದೇನಾಗಲ್ಲ, ಮೈಲಿ ಇರುತ್ತೆ ಪಾಯ್ಸನ್ನು.
ಸ್ಕ್ಯಾನಿಂಗ್ ರಿಪೋರ್ಟ್ ಏನಾದ್ರು ತೆಗಿಸ್ಬೇಕಾ?
ಏನು ಬೇಡ, ಅವಾಗಿಂದ ಅಷ್ಟೇ.
ಔಷಧಿ ಕೊಟ್ಟು ಇವಾಗ ಹದಿನೈದು ದಿವಸಕ್ಕೆ ಮತ್ತೆ ಜಾಸ್ತಿ ಆಗಿದೆ.
ಏ ಇದು ಔಷಧಿ ಕೊಟ್ಟದ್ರಿಂದ ಕಮ್ಮಿಯಾಗಿ, ಔಷಧಿ ತಗೊಂಡದ್ರಿಂದನೇ ಹೆಚ್ಚಾಗಿರಲ್ಲ. ದೇಹದಲ್ಲಿ ಎಲ್ಲೆಲ್ಲಿ ಇರ್ತದ ಅದೆಲ್ಲ ಸೇರಿ ಹೊರಗಡೆ ಬರ್ತದೆ. ಹಾಂ, ನೀವು ಹದಿನೈದು ದಿನಕ್ಕೆ ಹೆಚ್ಚಾಗಿದೆಯಲ್ವಾ, ಹೆಚ್ಚಾದರೆ ಮತ್ತೆ ಹೋ ಹೊಸ್ದಾಗಿ ಬಂದಾರ, ತಗೋತಾ ಇದ್ದಾರ, ಕೊಟ್ಟಿದ್ದಾರ? ನಮಸ್ಕಾರ.
ಏನಾದ್ರು ಅನುಮಾನ ಇದ್ದರೆ ವೆಂಕಟೇಶ್ ನಂಬರ್.
ಹಾಂ, ಮಾಡಿ. ಈಗ ತಗೋತಾ ಇದ್ದೀರಾ? ಬಂದು ಎಷ್ಟು ತಿಂಗಳಾಯ್ತು ಇದು ಕಾಯಿಲೆ? ಆರು ತಿಂಗಳು ತೋರಿಸಿದ್ರಿ ಮೊದಲು ಹೊರಗಡೆ? ಹಾಂ, ಈಗ ಚೆನ್ನಾಗಿ ಆಗ್ತಾ ಇದೆಯಲ್ಲ. ನಾಡಿ ತಗೊಂಡಿದ್ದಾರ ಈಗ? ಇಲ್ಲ, ಇನ್ನೂ. ಏನಂತ ಬಂದಿದೆ ರಿಪೋರ್ಟಲ್ಲಿ? ತಗೊಂಡಾರ?
ಇಲ್ಲ, ಈಗ ಫಸ್ಟ್ ಟೈಮ್ ತಗೊಂತಾರೆ ಈಗ.
ಮೊದಲು ಯಾವಾಗ ತಗೊಂಡಿದ್ರಿ? ಎಷ್ಟು ವರ್ಷದ ಹಿಂದೆ? ಇವರ ಯಾವರು?
ಇಲ್ಲ
ನಮ್ಮದು ಮುದ್ರೆ ಯಾವ ಮುದ್ರೆ ಮಾಡೋದು?
ಅವರ
ಯಾವುದಕ್ಕೆ?
ಅದೇ
ಕೈವಲ್ ನೋಡು ಇದು. ಹಾಂ,
ನೀವು ವಿಡಿಯೋ ನೋಡಿಲ್ವಾ? ನಿಮ್ಮ ಮನೆಗೆ ತೋರಿಸಿಲ್ವಾ ನಿಮಗೆ?
ತೋರಿಸಿದ್ರೆ ಎಲ್ಲ ಮಾಡಿದ್ರು.
ಹಾಂ, ಮತ್ತೆ ನಾನು ಹೇಳೋದು ಅದೇ.
ಸುದೇ ಸುದೇ
ಇಲ್ಲ, ಮೊನ್ನೆ ಟೈಮು ನೀವು ಬಂದಿದ್ರಲ್ಲ, ಅವಾಗ ಇದು ಹೇಳ್ದೆ ಇದು ಹೇಳಿದೆ.
ಆಯ್ತು ಹಾಂ ಹಾಂ ಇಲ್ಲ ಇಲ್ಲ
ಕೈಗ್ರಿ ಅದು. ಮೊಬೈಲ್ ಕೊಡಬೇಡ್ರಿ ಕೈಲಿ.
ನಂಬರ್
ಈ ಮುದ್ರೆ ಜಾಸ್ತಿ ಮಾಡಿದ್ರೆ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ.
ಸೆವೆನ್ seven zero
ಈ ಮುದ್ರೆ ಹತ್ತು ಹದಿನೈದು ನಿಮಿಷ ಸಾಕು, ಎರಡು ಕೈ.
seven zero one nine six two double zero five eight
ಇದೊಂದು ಮೂರು ದಿನ ಒಂದೊಂದು ಹನಿ. ಹಾಂ, ಮೊಬೈಲ್ ಚೆನ್ನಾಗಿ ನೋಡಬಾರ್ದು.
ಏಯ್,
one nine six two double zero five eight. ಹಾಂ
ಏನು ಮಾಡಿದ್ದಾರಪ್ಪ ಎಲ್ಲಿ?
ಎಷ್ಟು ಯಾವುದು?
ಸರಿ,
Seven zero one nine six two
two double zero double zero five eight.
five eight.
ನಿಮ್ಮ ತಮ್ಮನ ಹತ್ರ ಇದೆ ಅದು, ಅವ್ರ ಹತ್ರ ಅಲ್ಲ, ತಗೊಂಡು ನಮ್ಮ ಹುಡುಗ ಫಸ್ಟ್ ತಗೊಂಡ್ಬಿಡಿ.
Polyps ಈ ಕೈಲಿ ಎರಡು ಕಾಲು ಎರಡು ಚೂರು, ಕಾಲುಗಳು ಕೈಗಳು
ನಾನು ಯಾವ ನನ್ನ ಫೋನ್ ನಂಬರ್ ತಗೊಂಡ್ರೆ ಯಾವಾಗ ಏನು ತಗೋಬೇಕಂತ ಹೇಳ್ತೇನೆ, ನಮ್ಮ ಹುಡುಗ ಕೊಡ್ತಾನೆ. ಹಾಂ
ನಿಂತರೆ ಏನಿಲ್ಲ, ನಿಂತರೆ ತಲೆ ಚಕ್ರ ಸುಸ್ತು.
ಅಲ್ಲ, ತೆಲುಗು. ಹಾಂ ಹಾಂ ಹಾಂ
ಅದು
ಸರ್, ಗ್ರೂಪಲ್ಲಿ ಹಾಕ್ತೀರಾ ಇವೆಲ್ಲ?
ಅವ್ರು ಕೊಡ್ತೀನಿ ನಾನು. ಹಂಗೆ ಎಷ್ಟು ವರ್ಷದಿಂದ ಇದು?
ವೆಂಕಟೇಶ್ ಸರ್, ಇದೆಲ್ಲ ಗ್ರೂಪಲ್ಲಿ ಹಾಕ್ತೀರಾ?
ಹಾಂ.
ಅದಕ್ಕೆ ಕೊಡ್ತಾರೆ, ಇಸ್ಕೊಂಬಿಡಿ. ಕೊಡಿ ಬಾ,
ಅಲ್ಲೇ ಇರ್ತೀರಾ? ಅಲ್ಲಿಗೆ ಬರ್ತೀನಿ.
ಅಲ್ಲೇ ಬರ್ತೀನಿ. ನಿಮ್ಮವರ
ತಂದೆ ತಂದೆ
ಹೊಸ್ದಾಗ್ಯಾ? ಈಗ ಔಷಧ ತೊಗೊಂಡಿದಾರ? ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಪ್ರತಿದಿನ ಮೂಗಿಗೆ ಆ ಡ್ರಾಪ್ ಇಸ್ಕೊಂಡು ಹಾಕೊಳ್ಳಿ ಎರಡು ಸರಿ. ಹಾಂ, ಈಗಿದ್ರೆ ಅರ್ಧ ಗಂಟೆ ಮಾಡಿ.
ನಾನು ಕಾರ್ ಮಾಡಿ ಬಂದೆ.
ಇದನ್ನು ಎರಡು ಹೊತ್ತು ಹಾಕೋಬೇಕು ಆ ಡ್ರಾಪ್ ಮೂಗಿಗೆ.
ಅವನಲ್ಲಿ ಅವನೇ ನಾನು ಓಫಾರ ಬಿಟ್ಟರೆ ಸಾಕು, ಅವನು ಬರುತ್ತೆ.
ಹ್ಞೂ, ಉಪವಾಸ ಎರಡು ಹೊತ್ತು, ಬೆಳಿಗ್ಗೊಮ್ಮೆ ಸಂಜೆ. ಏನಾಗಲ್ಲ, ಅದಕ್ಕೇನಾಗಲ್ಲ. ಮಸಾಜು ಬಿಸಿಲೇ ಬೇಕಿಲ್ಲ, ಮಾಡಿ ಹತ್ತು ಹದಿನೈದು ನಿಮಿಷ ಬಿಟ್ಟು ಸ್ನಾನ ಮಾಡೋದು. ಚೆನ್ನಾಗಿ ಊಟ ಮಾಡಿಸ್ರಿ ಅವಳಿಗೆ. ಎಳ್ನೀರು, ಏಲಕ್ಕಿ, ಜೇನುತುಪ್ಪ, ನಿಂಬೆ ರಸ ಹಾಕಿ ಕೊಡಬೇಕು ದಿನದಲ್ಲಿ ಒಮ್ಮೆ. ಒಂದು ಒಂದು
ತಂಗಿ ಬಿ ಪಿ ಇಲ್ಲ, ಶುಗರ್ ಇಲ್ಲ, ವೈಟ್.
ಹೆಸರು ಬರ್ಕೋರಿ, ಮಾತ್ರೆ ಹೆಸರು ಹೇಳಿ. ಕ್ಷೀರಬಲ ಮಾತ್ರೆ ಕೊಡಿ ದಿನಕ್ಕೆ ಎರಡು, ಬೆಳಿಗ್ಗೆ ಒಂದು ಸಂಜೆ ಒಂದು ಕೊಡ್ರಿ. ಅವ್ರು ಚೆನ್ನಾಗಿ ಅಡ್ಡಾಡ್ತಾರೆ. ಆಮೇಲೆ ವಾರದಾಗ ಒಮ್ಮೆ ಎಳ್ಳೆಣ್ಣೆ ಮಸಾಜ್ ಮಾಡಿ ಮೈಗೆ
ಮಾಮೂಲಿ ಮೆಡಿಸಿನ್ ಯೂಸ್ ಮಾಡುವ
ಮಾಡ್ಬೋದು.
ಇದೆಯಲ್ಲ ಮೆಡಿಸಿನ್.
ಇವರ ಕರ್ಕೊಂಬಂದಾರ ನೋಡ್ರಿ, ಅವ್ರಿಗೆ ಹೇಳ್ರಿ ಧನ್ಯವಾದ ವೆಂಕಟೇಶ್ ಅವರು. ನನ್ನ ಹಾ
ವೆಂಕಟೇಶ್ ಸರ್ ವೆಂಕಟೇಶ್ ಸರ್ ಕೇಳಿದೆ, ಫೋನ್ ನಂಬರ್ ಕೊಡಿ ಸಾಹೇಬ್ರ ಹತ್ರ, ನಿಧಾನಾಗಿ ಮಾತಾಡ್ತೀವಿ, ಅವ್ರು ಬ್ಯುಸಿಯಲ್ಲಿರ್ತಾರೆ.
ಒಂದು ನಂಬರ್ ಇಸ್ಕೋರಿ, ಮೆಸೇಜ್ ಮಾಡ್ರಿ, ಮಾತಾಡ್ರಿ.
ಶ್ರೀ ರವೀಂದ್ರ ಸಾಹೇಬರು ಇದಕ್ಕೆ ಎಲ್ಲನೂ ನಮಗೆ ಸಹಕಾರ ನೀಡಿ ಎಲ್ಲ ಮುಂದೆ ಬಂದು ಅವ್ರು ನಿಂತುಕೊಂಡು ನಾನು ಇದ್ದೀನಿ, ನೀವು ಮಾಡಿ ಅನ್ನೋ ಇದರಿಂದ ತುಂಬ ಸಂತೋಷ. ಅವ್ರಿಗೆ ಅವರಿಂದ ಇಷ್ಟು ಈ ಕಾರ್ಯಕ್ರಮಕ್ಕೆ ತುಂಬ ಸ ವಿಶೇಷವಾಗಿ ಅನುಕೂಲ ಆಗಿರೋದ್ರಿಂದ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ನಮ್ಮ ಅಡ್ವೊಕೇಟ್ ಶ್ರೀ ಸತ್ಯನಾರಾಯಣ ಸತ್ಯನಾರಾಯಣ ಸಾಹೇಬರು, ಆನೇಕಲ್ ಪ್ರಸಿದ್ಧ ವಕೀಲರು, ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿರೋದ್ರಿಂದ ತಮಗೂ ಈ ಸ್ವಾಗತ ಕೋರುತ್ತೇವೆ. ನಮ್ಮ ರಾಜಪ್ಪ ಸಾಹೇಬರು ಅವರು ತುಂಬ ಹಲವರು ಅವರೇ ಟ್ರೀಟ್ಮೆಂಟ್ ತಗೊಂಡು ತುಂಬ ಅನು ಅನುಕೂಲ ಆಗಿರೋದ್ರಿಂದ ಗುಣಮುಖ ಆಗಿದ್ದಾರೆ. ಸೊ ಅವರು ಬಂದು ಎರಡು ಮಾತು ಆಮೇಲೆ ಮಾತಾಡ್ತಾರೆ, ಮಾತಾಡಬೇಕಾಗುತ್ತೆ. ಅವರು ಈ ಕಾರ್ಯಕ್ರಮ ಬಂದಿದ್ದಕ್ಕೆ ತುಂಬ ಸಂತೋಷ, ಧನ್ಯವಾದಗಳು. ಈಗ ನಮ್ಮ ಡಾಕ್ಟರ್ ಹನುಮಂತ ಮಲಾಲಿ ಸಾಹೇಬರು ಇದರ ಬಗ್ಗೆ ಮಾತಾಡಬೇಕಾಗಿ ತಮ್ಮಲ್ಲಿ ಕೋರಲಾಗುತ್ತೆ.
ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಆಗಾಗ ಈ ತಿಂಗಳಿಗೊಂದು ಈ ರೀತಿ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ ಬೇರೆ ಬೇರೆ ಜಾಗಗಳಲ್ಲಿ. ಕ್ಯಾನ್ಸರ್ ಮತ್ತು ಆರೋಗ್ಯ ಜಾಗೃತಿ ಸಮಾವೇಶ ಅಂತ ಕರೆದಿದ್ದಾರೆ ಇದಕ್ಕೆ. ಇಲ್ಲಿ ಬಹಳಷ್ಟು ಜನ ಕ್ಯಾನ್ಸರ್ ಸಂಬಂಧಪಟ್ಟಂತೆ ನನ್ನ ಕಡೆಯಿಂದ ಕೆಲವು ಮಾಹಿತಿಯನ್ನ ತಗೊಳ್ಳಿಕ್ಕೆ ಬಂದಿದ್ದಾರೆ.
ಪ್ರಾರಂಭದಲ್ಲಿ ಒಂದು ಅರ್ಧ ಗಂಟೆ ಮೂವತ್ತೈದು ನಲವತ್ತು ನಿಮಿಷ ಪ್ರಸ್ತಾವನೆ ಇರುತ್ತೆ ಈ ಕಾಯಿಲೆಗೆ ಸಂಬಂಧಪಟ್ಟಂತೆ, ಒಟ್ಟಾರೆ ಆರೋಗ್ಯದ ಸಂಬಂಧಪಟ್ಟಂತೆ. ಅದಾದ್ಮೇಲೆ ನಂದು ವಿಷಯ ಮುಗಿದ ಮೇಲೆ ನಿಮಗೆ ಪ್ರಶ್ನೆ ಕೇಳಲಿಕ್ಕೆ ಅವಕಾಶ ಇರುತ್ತೆ. ನಿಮಗೆ ಸಂದೇಹ ಇದ್ರೆ, ನಿಮಗೇನಾದ್ರೂ ಪ್ರತ್ಯೇಕವಾದಂತ ನ್ಯೂನ್ಯತೆ ಇದ್ರೆ, ಕೇಳಬೇಕು ಅಂತಿದ್ರೆ, ಯಾವುದೇ ಕಾಯಿಲೆಗೆ ಸಂಬಂಧಪಟ್ಟಂತ ನಿಮಗೆ ವೈಯಕ್ತಿಕ ಪ್ರಶ್ನೆ ಇದ್ರೆ ಅದನ್ನು ಕೇಳಲಿಕ್ಕೆ ಅವಕಾಶ ಇರುತ್ತೆ. ಅಥವಾ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯ ಪ್ರಶ್ನೆಗಳು, ಸಂದೇಹಗಳು, ಡೌಟ್ಸ್ ಇದ್ರು ನನ್ನನ್ನು ಪ್ರಶ್ನೆ ಕೇಳ್ಬೋದು. ಈ ಪ್ರಶ್ನೋತ್ತರ ಆದ್ಮೇಲೆ ನಾಡಿ ಪರೀಕ್ಷೆ ಮಾಡಿ ವೈಯಕ್ತಿಕ ಏನಾದರೂ ಸಲಹೆ ಕೊಡೋದು ಕೊಟ್ಟಾದ ಮೇಲೆ ಭೋಜನ ವ್ಯವಸ್ಥೆಯನ್ನು ಮಾಡಿದ್ದಾರೆ ಸಂಘಟಕರು. ಎಲ್ಲರಿಗೂ ಬಂದವರಿಗೆ ವಿಶೇಷ ಭೋಜನ ವ್ಯವಸ್ಥೆ ಮಾಡಿದ್ದಾರೆ. ಸಾಂಪ್ರದಾಯಿಕ ಭೋಜನ ರಾಗಿ ಮುದ್ದೆನೂ ಮಾಡ್ತಿದ್ದಾರೆ. ಎಲ್ಲರೂ ಊಟ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ. ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯಮಾನ್ಯರೇ, ನಾನು ಗದಗ ಜಿಲ್ಲೆ ನರಗುಂದ ತಾಲೂಕಿನಲ್ಲಿ ಒಂದು ಸಣ್ಣ ಹಳ್ಳಿಲಿ ಇರ್ತೀನಿ. ವಾಸನ ಅಂತ ಒಂದು ಗ್ರಾಮದಲ್ಲಿ ಇರ್ತೀನಿ. ಹತ್ತೊಂಬತ್ ನೂರ ಎಂಬತ್ತ ಮೂರನೇ ಇಸ್ವಿಗೆ ನಾನು ಬೆಂಗಳೂರಿನ ಎಚ್ ಎಲ್ ನಲ್ಲಿ ಇದ್ದೆ. ಎಂಬತ್ ಮೂರರಿಂದ ತೊಂಬತ್ ಮೂರರವರೆಗೂ ನಮ್ಮ ಇವರು ಒಂದು ಪರಿಚಯ ಹೇಳಿದ್ರು, ಆನಂದ್ ರೆಡ್ಡಿ ಅಂತ ಹೇಳಿ. ಅವಾಗ ಚೇರ್ಮನ್ ಇದ್ರು, ಯೂನಿಯನ್ ಲೀಡರ್. ಅವ್ರ ಮನೆ ಹತ್ರನೇ ನಂದು ರೂಮ್ ಇತ್ತು, ಅನ್ನಸಂದ್ರ ಪಾಳ್ಯದಲ್ಲಿ ಇದ್ವಿ. ನಾನು ತೊಂಬತ್ ಮೂರಕ್ಕೆ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡು ಹೋದ್ಮೇಲೆ ನಮಗೆ ಮನೆತನದಿಂದ, ನಮ್ಮ ಹಿರಿಯರಿಂದ, ಗುರುಗಳಿಂದ ಬಂದಂಥ ಪಾರಂಪರಿಕ ನಾಟಿ ಆಯುರ್ವೇದ ದೇಶದ ಎಲ್ಲಾ ರಾಜ್ಯಗಳಿಂದನೂ ಬಂದಿರ್ತಾರೆ ಮತ್ತು ವಿದೇಶದಿಂದನೂ ಇರ್ತಾರೆ. ಪ್ರತಿ ವಾರ ಒಂದೆರಡು ದೇಶಗಳಿಂದನೂ ನನ್ನ ಹತ್ರ ಬಂದಿರ್ತಾರೆ. ಅದರಲ್ಲಿ ಅರ್ಧದಷ್ಟು ಜನ ಕ್ಯಾನ್ಸರಿಗೆ ಬರ್ತಾರೆ, ಇನ್ನು ಉಳಿದವರೆಲ್ಲ ಸೇರಿ ಅರ್ಧ ಇರ್ತಾರೆ. ಒಂದ್ ಎಂಟ್ನೂರು ಜನ ಪೇಷಂಟ್ ಇದ್ದಾರೆ ಅಂದ್ರೆ ಅದ್ರಾಗ ನಾಲ್ನೂರು ಜನ ಕ್ಯಾನ್ಸರ್ ಇರ್ತಾರೆ, ಉಳಿದಿರೋರೆಲ್ಲ ಶುಗರು, ಥೈರಾಯ್ಡು, ಜಾಯಿಂಟ್ ಪೇನ್ ಇಂಥವ್ರು ಇರ್ತಾರೆ. ಇತ್ತೀಚಿನ ನಾಲ್ಕೈದು ವರ್ಷಗಳಲ್ಲಿ ಪ್ರತಿ ತಿಂಗಳು ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇರೋದ್ರಿಂದ ಕೆಲವು ಕೆಲವು ಕಾನೂನಿನ ಪ್ರಕಾರ ಸಮಸ್ಯೆಗಳಾದಾಗ ಇದೇ ಮೊನ್ನೆ ಗಣಪತಿ ಹಬ್ಬದ ದಿನ ನನಗೆ ಒಂದು ಬಹುರಾಷ್ಟ್ರೀಯ ಕಂಪನಿಯಿಂದ ನನ್ನ ಔಷಧಿಗೆ ಪೇಟೆಂಟ್ ಸಿಕ್ಕಿದೆ. ಭಾರತ್ ವಿಕಾಸ್ ಗ್ರೂಪ್ ಅನ್ನುವಂಥ ಒಂದು ಸಂಸ್ಥೆಯಿಂದ ವಿಶ್ವದ ಯಾವುದೇ ದೇಶದಲ್ಲಿ, ಭಾರತದ ಯಾವುದೇ ಜಿಲ್ಲೆಯಲ್ಲಿ ಈ ಔಷಧಿಯನ್ನ ಅಧಿಕೃತವಾಗಿ ಗೌರ್ಮೆಂಟ್ ಆಫ್ ಇಂಡಿಯಾದ ಸೀಲಿನ ಜೊತೆಗೆ ಎಂ ಆರ್ ಪಿ ಮತ್ತು ಸ್ಕ್ಯಾನರ್ ಜೊತೆಗೆ ಈ ಔಷಧಿಯನ್ನ ಕೊಡೋದಕ್ಕೆ ತೀರ್ಮಾನ ಆಗಿದೆ. ಲ್ಯಾಬ್ ಅಲ್ಲಿ ಟೆಸ್ಟ್ ಆಗಿದ್ದಕ್ಕೆ ಪರ್ಮಿಷನ್ ಸಿಕ್ಕಿದೆ.
ಒಂದು ನೋವಿನ ಸಂಗತಿ ಅಂದ್ರೆ, ನಾವು ಯಾರಿಗೆ ದುಡ್ಡು ಇಲ್ಲ ಅವ್ರಿಗೆ ಫ್ರೀ ಕೊಡ್ತಿದ್ವಿ, ಯಾರಿಗೆ ಅರ್ಧ ಕೊಟ್ರೆ ಅರ್ಧ ಕೊಡ್ತಿದ್ವಿ. ಆ ಈ ತರ ಇತ್ತಲ್ಲ. ಇನ್ನು ಮುಂದೆ ಅದು ಎಂ ಆರ್ ಪಿ ಆದ್ಮೇಲೆ ಹಂಗ್ ಮಾಡ್ಲಿಕ್ಕೆ ಬರೋದಿಲ್ಲ. ನಾವು ಐವತ್ತು ರೂಪಾಯಿ ಔಷಧಿ ಕೊಡ್ತಿದ್ವಿ ಒಂದ್ ದಿನಕ್ಕೆ ಕ್ಯಾನ್ಸರ್ಗೆ. ಈಗ ಅದು ಎರಡೂವರೆ ತಿಂಗಳಿಗೆ ನಾಲ್ಕು ಸಾವಿರ ಇತ್ತು, ಇನ್ಮೇಲೆ ಅದು ಎರಡೂವರೆ ತಿಂಗಳಿಗೆ ಹದಿನಾರು ಸಾವಿರ ರೂಪಾಯಿ ಆಗಿದೆ ಕಿಟ್, ಸರ್ಕಾರಿ ಕಿಟ್, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತಾನೆ ಇರ್ತದೆ, ಆಯುಷ್ ಇಲಾಖೆಯಿಂದ ಇರುತ್ತೆ. ಮತ್ತೆ ಶುಗರ್ಗೂ ಈಗ ಪೇಟೆಂಟ್ ತಗೊಳ್ತಾ ಇದ್ದಾರೆ ನನ್ನ ಔಷಧಿ. ಆಮೇಲೆ ಮತ್ತೊಂದೆರಡು ಔಷಧಿಗೆ ಪ್ರೂವ್ ಆಗಿದೆ, ಅದನ್ನು ತಗೊಳ್ತಾ ಇದ್ದಾರೆ. ಮುಂದೊಂದು ದಿನ ಇದು ತೊಂದರೆ ಆಗಿ ಅಥವಾ ಈ ವಿದ್ಯೆಯನ್ನು ಕಲೀದೆ ಹೋದ್ರೆ ತೊಂದರೆ ಆಗ್ಬೋದು ಅಂತ ಹೇಳಿ ನಾನು ಯಾವ ಔಷಧಿ ಕೊಡ್ತಾ ಇದ್ದೇನೆ ಅದನ್ನೇ ಪುಸ್ತಕನೂ ಬರ್ದಿದ್ದೀನಿ ನಾನು. ಆ ಪುಸ್ತಕ ನೋಡಿದ್ರೆ ನೀವು ಮನೆಯಲ್ಲೂ ಔಷಧಿ ಮಾಡ್ಕೋಬಹುದು, ಈವನ್ ಕ್ಯಾನ್ಸರ್ಗೂ ಮಾಡ್ಕೋಬಹುದು. ನಾವೇನ್ ತಯಾರು ಮಾಡ್ತೀವಿ ಅದೇ ಔಷಧಿ ಅದರ ಬರ್ದಿದ್ದೀನಿ, ಎಲ್ಲ ಕಾಯಿಲೆಗೂ ಬರ್ದಿದ್ದೀನಿ. ಅದೇ ಕೂಡ ಹಿಂದಿಗೂ ಭಾಷಾಂತರ ಆಗಿದೆ. ಸುಮಾರು ಎರಡೂವರೆ ಲಕ್ಷ ಪುಸ್ತಕ ಕನ್ನಡದ ಈಗಾಗಲೇ ಮಾರಾಟ. ಇಲ್ಲಿ ಬೆಂಗಳೂರಿನಲ್ಲಿ ಎಲ್ಲಿ ಸ್ವಪ್ನ ಬುಕ್ ಸ್ಟಾಲ್ ಇದೆ ಅಲ್ಲಿ ನನ್ನ ಪುಸ್ತಕ ಸಿಗುತ್ತೆ. ಯಾವುದೇ ಕಾಯಿಲೆಗೆ ನೀವು ಕಾಲಲ್ಲಿ ಆಣೆ ಆಗ್ತಾವ ಅದಕ್ಕೂ ಔಷಧಿ ಬರ್ದಿದ್ದೀನಿ, ಕಿವಿ ಸೋರಿದ್ರೆ ಬರ್ದಿದ್ದೀನಿ, ಕೆಮ್ಮು, ನೆಗಡಿ, ಕಫ, ಅಲರ್ಜಿ, ಅರ್ಧ ತಲೆನೋವು, ಪೂರ್ಣ ತಲೆನೋವು, ಎದೆ ನೋವು, heart trouble, sugar, B P, thyroid, ಹೊಟ್ಟೆ ನೋವು, ಚರ್ಮ ರೋಗ, ಮೂಲವ್ಯಾಧಿ, ಎಚ್ ಐ ವಿ, ಕ್ಯಾನ್ಸರ್, ಇದು ಎಲ್ಲವನ್ನೂ ಅದರಲ್ಲಿ ಬರ್ದಿದ್ದೀನಿ. ನಿಮ್ಮ ಅಡಿಗೆ ಮನೆಯಲ್ಲಿರೋ ಔಷಧಿನೇ ಬರ್ದಿದ್ದೀನಿ, ಬೇರೆ ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿದೆ. ಮಾಡೋರಿಗೆ ಒಂದು ವ್ಯವಧಾನ, ನಾಲೆಜ್ ಇರ್ಬೇಕು, ಮನಸ್ಸಿರ್ಬೇಕು, ತಯಾರು ಮಾಡ್ಕೊಳ್ಳುವಂತ ಆಸಕ್ತಿ ಇರ್ಬೇಕು. ಇಲ್ಲ ಅಂದ್ರೆ ಆಗಲ್ಲ. ಎಲ್ಲವೂ ರೆಡಿಮೇಡ್ ಬೇಕೀಗ. ಟಾನಿಕ್ ಬೇಕು, ಟಾನಿಕ್ ಬಾಯಿ ತೆಗಿಯಕ್ ಬರ್ಲಿಕ್ಕೆ ಮತ್ತೆ ಅದಕ್ಕೊಂದು ಟಾನಿಕ್ ಬೇಕೀಗ. ಅದು ಭಾಳ ಟೈಟ್ ಇದ್ರೆ ಇನ್ನೊಂದು ಟಾನಿಕ್ ಬರ್ದು ಕೊಡ್ರಿ ಅನ್ನುವಂಥ ಸ್ಥಿತಿಗೆ ನಾವು ಬಂದಿದ್ದೀವಿ. ಹೀಗಾಗಿ ಆ ಪುಸ್ತಕ ಕನ್ನಡ, ಹಿಂದಿ ಓಡ್ತಾ ಇದೆ. ಆಮೇಲೆ ಬೇರೆ ಏಳೆಂಟು ಹತ್ತು ಪುಸ್ತಕಗಳನ್ನ ಬೇರೆ ಬೇರೆ ಅದರಲ್ಲಿ ಬರೆದಿದ್ದೀನಿ, ಅದು ಕೂಡ ನಮ್ಮ ಹತ್ರ ಲಭ್ಯ ಇದೆ. ಇದಿಷ್ಟು ಸಣ್ಣ ಪರಿಚಯ ನಂದು ನಿಮಗೆ ಕೊಟ್ಟಿದ್ದೀನಿ. ಇದಾಗಲೇ ನಮ್ಮ ವೆಂಕಟೇಶ್ ಅವರು ಕಳೆದ ಆರೇಳು ತಿಂಗಳಲ್ಲಿ ಇದು ಆರನೇ ಕಾರ್ಯಕ್ರಮ ನಾವು ಮಾಡ್ತಾ ಇರೋದು ಬೆಂಗಳೂರಿನಲ್ಲಿ. ಅವ್ರ ಪರಿಚಯ ಆಗೋ ಮೊದಲು ಬೆಂಗಳೂರಿನಲ್ಲಿ ಪ್ರತಿ ತಿಂಗಳು ಒಂದು ನಂದು ಕಾರ್ಯಕ್ರಮ ಇರ್ತದೆ. ಜಯನಗರ, ರಾಜಾಜಿನಗರ, ಈ ಕಡೆ ದೊಡ್ಡ ದೊಡ್ಡ ಯೋಗ ಕೇಂದ್ರಗಳಲ್ಲಿ ನನ್ನನ್ನು ಕರೆದಿರ್ತಾರೆ. ಈಗ ಹೋದ ತಿಂಗಳಲ್ಲಿ ಸುಮಾರು ಎರಡು ನೂರ ಐವತ್ತು ಜನ ಜಡ್ಜ್ ಕೂಡಿದ್ರು. ಅದು ಏನ್ ಸುಮಾರು ಇನ್ನೂರ ಐವತ್ತು ಜನ ನಲವತ್ತು ಕೋರ್ಟಿಂದ ಬಂದಿದ್ರು. ಅಲ್ಲೂ ಕಾರ್ಯಕ್ರಮಕ್ಕೆ ಬಂದಿದ್ದೆ ನಾನು. ಹೀಗೆ ಅವಾಗವಾಗ ಕಾರ್ಯಕ್ರಮಗಳು ನಂದು ಇರ್ತದೆ. ಈ ಕಾರ್ಯಕ್ರಮಗಳಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ, ಕಾಯಿಲೆ ಯಾಕೆ ಬರ್ತಾ ಇದೆ ಅನ್ನೋದನ್ನ ಹೇಳ್ಕೊಡ್ತೀವಿ, ಕಾಯಿಲೆನ ಬರದೇ ಇರುವಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀವಿ, ಕಾಯಿಲೆ ಬಂದ ಮೇಲೆ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ, ಬಾಳ ಬೆಳೆದಿದ್ರೆ ಏನ್ ಔಷಧಿ ತಗೋಬೇಕು ಅನ್ನೋದನ್ನ ಹೇಳ್ತೀವಿ. ಪ್ರತಿ ಕಾರ್ಯಕ್ರಮದಲ್ಲೂ ಇದು ಇದ್ದಿರ್ತದೆ. ಜಾಗೃತಿ ಕಾರ್ಯಕ್ರಮ ಇದು.
ಇದನ್ನ ನಾನು ನಿಮಗೆ ಒಂದು ಇಪ್ಪತ್ತ್ ಮೂವತ್ತು ನಿಮಿಷದಲ್ಲಿ ಹೇಳ್ತೀನಿ, ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳ್ಕೊಂಡ್ರಿ ಅಂದ್ರೆ ಸರಿ ಹೋಗ್ತದೆ. ಆಮೇಲೆ ಬಹಳ ಗಂಭೀರವಾದ ಆಲೋಚನೆ ಮಾಡುವಂಥದ್ದು ಯಾವುದು ಅಂತಂದ್ರೆ, ಇವತ್ತು ಜಗತ್ತಿನಲ್ಲಿ ಅತಿ ಹೆಚ್ಚು ಕಾಯಿಲೆಗಳಿರುವ ದೇಶ ಭಾರತ ಆಗಿದೆ. ಇದು ನೋವಿನ ಸಂಗತಿಯಾಗಿದೆ. ಅತಿ ಹೆಚ್ಚು ಕಾಯಿಲೆ ಇರೋ ದೇಶ ಭಾರತ. ಒಂದು ಕಾಲಕ್ಕೆ ವೈದ್ಯರೇ ಇಲ್ಲದಿರೋ ಸಂದರ್ಭದಲ್ಲಿ ನಮ್ಮಲ್ಲಿ ದೇಶದಲ್ಲಿ ಓಪನ್ ಹಾರ್ಟ್ ಸರ್ಜರಿ ಮಾಡಿದ್ರು. ಜಗತ್ತಿನ ಮೊದಲ ಆಯುರ್ವೇದ ತಜ್ಞರು ಭಾರತದಲ್ಲಿ ಹುಟ್ಟಿದ್ದು. ಜಗತ್ತಿಗೆ ಯೋಗವನ್ನ ಕೊಟ್ಟಂತ ದೇಶ ಭಾರತ. ಆರ್ಗ್ಯಾನಿಕ್ ಕೃಷಿ, ಗೋ ಸಂ ಸಂರಕ್ಷಣೆ ಇದನ್ನೆಲ್ಲವನ್ನೂ ಮಾಡಿರುವಂತ ಭಾರತ ದೇಶದಲ್ಲಿ ಇವತ್ತು ಮನೆ ಮನೆಗಳಲ್ಲಿ ಕಾಯಿಲೆಗಳಿರುವಂತದ್ದು. ಸುಮ್ಮನೆ ನಿಮ್ಗೆ ಅಂಕಿ ಅಂಶ ಹೇಳ್ತೀನಿ. ಆ ಅಂಕಿ ಕೇಳಿದಲ್ಲಿ ನಿಮಗೇನಾದ್ರು ಗಂಭೀರತೆ ಬಂತು ಅಂದ್ರೆ ನಾವು ಸ್ವಲ್ಪ ಅಲರ್ಟ್ನೆಸ್, ಜಾಗೃತಿ ಮಾಡ್ಕೊಳಕ್ ಅವಕಾಶ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಕ್ಯಾನ್ಸರ್ನವ್ರು ಎಷ್ಟಿದ್ದಾರೆ ಅಂತ ಹೇಳಿದೆ, ಡಬ್ಲ್ಯೂ ಎಚ್ ಒ ಹೇಳಿದೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳಿದೆ, ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಎಷ್ಟಿದ್ದಾರೆ ಕ್ಯಾನ್ಸರ್ನವ್ರು ಅಂದ್ರೆ, ಪ್ರತಿ ವರ್ಷ ಕ್ಯಾನ್ಸರ್ ಡೇ ಅಂತ ಮಾಡ್ತಾರೆ, ಕ್ಯಾನ್ಸರ್ ದಿನ ಅಂತ ಆಚರಣೆ ಮಾಡ್ತಾರೆ. ಹೋದ ವರ್ಷ ಹೇಳಿರೋದು ಮೂರು ಕೋಟಿ ಇಪ್ಪತ್ತು ಲಕ್ಷ ಅಂತ ಹೇಳಿದ್ದಾರೆ ಭಾರತದಲ್ಲಿ ಕ್ಯಾನ್ಸರ್. ಎವ್ರಿ ಡೇ ಒಂದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಲಿ ಎಷ್ಟು ಹೊಸಬರು ಕ್ಯಾನ್ಸರ್ನವ್ರು ಅಂದ್ರೆ ಸಿಕ್ಸ್ ತೌಸಂಡ್ ಅಂತ ಒನ್ ಡೇಗೆ. ಅದೇ ಡಬ್ಲ್ಯೂ ಎಚ್ ಹೇಳಿದೆ, ಎರಡ್ ಸಾವಿರದ ಇಪ್ಪತ್ತೈದರ ಕೊನೆ ಕೊನೆಗೆ ಭಾರತದಲ್ಲಿ ಹದಿನೈದು ಕೋಟಿ ಆಗ್ಬೋದು ಕ್ಯಾನ್ಸರ್ನವ್ರು ಅಂತ ಹೇಳಿ. ನಮ್ಮ ಕರ್ನಾಟಕದಲ್ಲಿ ಅಂದಾಜು ಕ್ಯಾನ್ಸರ್ಗೆ ಸಂಬಂಧಪಟ್ಟಂತ ಒಂದು ಇಪ್ಪತ್ತೊಂದು ಕಡೆ ಆಸ್ಪತ್ರೆ ಇದೆ. ಆದ್ರೆ ಪಂಜಾಬ್ ಒಂದೇ ರಾಜ್ಯದಲ್ಲಿ ಮುನ್ನೂರ ಹನ್ನೆರಡು ಕ್ಯಾನ್ಸರ್ ಹಾಸ್ಪಿಟಲ್ ಇದೆ. ಬರೀ ಪಂಜಾಬ್ ಒಂದೇ ರಾಜ್ಯದಲ್ಲಿ ಮುನ್ನೂರ ಹನ್ನೆರಡು ಕ್ಯಾನ್ಸರ್ ಹಾಸ್ಪಿಟಲ್ ಇದೆ. ಕ್ಯಾನ್ಸರ್ ಎಷ್ಟು ವಯಸ್ಸಿಗೆ ಬರ್ತಾ ಇದೆ ಅಂದ್ರೆ, ಗರ್ಭದಲ್ಲಿ ಮಗು ಡೆಲಿವರಿ ಆದ್ಮೇಲೂ ಆ ಮಗು ಕ್ಯಾನ್ಸರ್ ಇರೋದಿದೆ, ಗರ್ಭದಲ್ಲೇ ಕ್ಯಾನ್ಸರ್ ಇದೆ. ಮೊಬೈಲ್ ಬಂದ ಮೇಲೆ ಹೊಸ ಕ್ಯಾನ್ಸರ್ ಬಂದಿದೆ, ಕಣ್ಣಿನಲ್ಲಿ ಬಂದಿದೆ ಮಕ್ಕಳಿಗೆ. ಮೊಬೈಲ್ ಬಂದ ಮೇಲೆ ಕಣ್ಣಲ್ಲಿ ಕ್ಯಾನ್ಸರ್ ಬಂದಿದೆ, ಕಣ್ಣು ಒಳಗಡೆ ಹುಣ್ಣಾಗಿ ಕಣ್ಣು ಹೊರಗಡೆ ಬಂದ್ಬಿಡ್ತದೆ, ಬಿದೋಗ್ಬಿಡ್ತದೆ, ಕಣ್ಣು ಕೊಳ್ತೋಗ್ಬಿಡ್ತದೆ. ಈ ಒಟ್ಟು ಮಹಿಳೆಯರಲ್ಲಿ ಎಂಬತ್ತೈದು ಪರ್ಸೆಂಟ್ ಕ್ಯಾನ್ಸರ್ ಎದೆ ಕ್ಯಾನ್ಸರ್ ಬರ್ತಿದೆ, ಸ್ತನ ಕ್ಯಾನ್ಸರ್ ಬಂದಿದೆ. ಪುರುಷರಲ್ಲಿ ನೂರಲ್ಲಿ ಎಂಬತ್ತೈದು ಪರ್ಸೆಂಟ್ ಬಾಯಿ ಕ್ಯಾನ್ಸರ್ ಇದೆ. ಗುಟ್ಕಾ, ಮಾವ, ಸಿದ್ದು, ಏನೇನು ಆರ್ ಎಂ ಡಿ ಏನಿದೆ ಮಾಣಿಕ್ ಚಂದ್, ಇದರ ಪರಿಣಾಮದಿಂದ ಬಾಯಿ ಕ್ಯಾನ್ಸರು, ಥ್ರೋಟ್ ಕ್ಯಾನ್ಸರ್ ಪುರುಷರಿಗೆ. ಮಹಿಳೆಯರಿಗೆಲ್ಲ ninety eighty percent eighty five percent ಎದೆ ಕ್ಯಾನ್ಸರ್. ಇನ್ನುಳಿದಂತ ಮಹಿಳೆಯರಿಗೆ ಗರ್ಭಕೋಶದ ಕ್ಯಾನ್ಸರು, ಓರಿಯನ್ ಕ್ಯಾನ್ಸರ್.
ದಿನಕ್ಕೆ ಒಂದು ಔನ್ಸ್ನಷ್ಟು ಹೋಗುತ್ತೆ. ಹತ್ತು ಹದಿನೈದು ತುಳಸಿಯಲ್ಲಿ ಅಷ್ಟಿರುತ್ತೆ. ಅದು ರೋಗಾಣುಗಳನ್ನು ಹುಡುಕೊಂಡು ಹೋಗಿ ಅದನ್ನು ಸಾಯಿಸುತ್ತೆ. ಅದಕ್ಕೆ ನಮ್ಮ ದೇಶದಲ್ಲಿ ತುಳಸಿ ಪೂಜೆ ಮಾಡೋದು ಅಂತ ಹೇಳಿ. ಇದು ಕೆಮ್ಮು ನೆಗಡಿಗಾಯ್ತು. ಇನ್ನು ಚರ್ಮಕ್ಕೆ ಸಂಬಂಧಪಟ್ಟಂತೆ ಮೂವತ್ತಾರು ರೀತಿ ಚರ್ಮ ರೋಗಗಳದಾವ ಜಗತ್ತಿನಲ್ಲಿ. ಮೂವತ್ತಾರು ಚರ್ಮ ರೋಗ, ಸೊರಿಯಾಸಿಸ್ ಹಿಡಿದು ವೈಟ್ ಪ್ಯಾಚ್ ಹಿಡಿದು ಮೂವತ್ತಾರು ಅದಾವಲ್ವಾ. ಎಲ್ಲರೂ ಏನ್ ತಿಳಿದಾರಂದ್ರ ಸೋಪ್ ಒಳ್ಳೇದು ಹಚ್ಚಿದ ಚರ್ಮ ರೋಗಕ್ಕ ಅಂತ ತಿಳ್ಕೊಂಡ. ಹೇಮಾ ಮಾಲಿನಿದೊಂದು ಸೋಪ್ ಇದೆ. ಏನು ಧಾರಾವಾಹಿ ಬಂದಾಗ ನಡು ನಡುವೆ ಲೈಫ ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ, ಬರೀ ಹೇಳಿದ್ದೇ ಹೇಳಿದ್ದು. ಅದು ಉಲ್ಟಾ ಹಾಡ್ಬೇಕು ಅದನ್ನು. ಲೈಫ ಎಲ್ಲಿದೆಯೋ ಅದು ಅಲ್ಲೇ ಇದ್ರೆ ಆರೋಗ್ಯ, ನಮ್ಮ ಮನೆಗೆ ಬರಬಾರ್ದು. ಯಾಕಂದ್ರೆ what is the history of Lifebuoy ಅಂತ ಹೊಡೀರಿ ನೀವು, ಅಮೇರಿಕಾದಲ್ಲಿ ಯಾರೂ ಬಳಸಂಗಿಲ್ಲ ಅದನ್ನು. ಇಲ್ಲಿ ಅವ್ರು ಮೂರ್ಖರು ತರಿಸ್ಕೊಂಡಾರ ಅದನ್ನು. ಯಾಕೆ? ಲೈಫ್ ಸಾಬೂನ್ದ ಓನ್ಲಿ ಕುದುರೆ ಮೈ ತೊಳಿಲಿಕ್ಕೆ, ನಾಯಿ ಮೈ ತೊಳಿಲಿಕ್ಕೆ, ಹಂದಿ ಮೈ ತೊಳಿಲಿಕ್ಕೆ ಮಾತ್ರ ಉಪಯೋಗಿಸ್ತಾರೆ. ನಮ್ಮನ್ನು ಬಕರ ಮಾಡಿಬಿಟ್ರು. ಬೇಕಾದ್ರೆ ಹೊಡೀರಿ ನೀವು ಅದರಲ್ಲಿ. ನಾನು ಸಾರ್ವಜನಿಕವಾಗಿ ಹೇಳಿದ್ದೀನಿ, ಅಮೇರಿಕಾದಲ್ಲಿ ಅದನ್ನ ಮುಟ್ಟಿಸ್ಕೊಡೋದಿಲ್ಲ ಮಕ್ಕಳ ಕಡೆ, ಕೋಲ್ಗೇಟ್ ಕೂಡ ಮುಟ್ಟಿಸ್ಕೊಡೋದಿಲ್ಲ, ಮಕ್ಕಳ ಕೈ ಕೊಡಬೇಡಿ ಅಂತ ಹೇಳ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ. ಅಷ್ಟು ಶಾಣ್ಯರನ್ನ ಅರಿಸಿ ತಂದೀವಿ ನಾವು. ಮತ್ತೆ ಏನ್ ಹಚ್ಕೋಬೇಕ್ರಿ? ಬೆಸ್ಟ್ ಸೋಪ್ ಯಾವ್ದು ಗೊತ್ತಾ ಜಗತ್ತಿನಲ್ಲಿ? ಬಹಳ ಕುತೂಹಲ ಆಗೈತಿ ಈಗ ನಿಮ್ಗೆ ಕೇಳಕ್. ಅತಿ ಬೆಸ್ಟ್ ಸೋಪ್ ಯಾವ್ದು ಅಂದ್ರೆ, ನಮ್ಮ ಮನ್ಯಾಗ ಏನ ಬಜಿ ಮಾಡ್ತೇವಲ್ಲ ಕಡ್ಲಿ ಬೇಳೆ ಹಿಟ್ಟು, ಅದೇ ಬೆಸ್ಟ್ ಸೋಪ್. ಆಪರೇಷನ್ ಮಾಡ್ಬೇಕಾದ್ರೆ ಎಂ ಬಿ ಬಿ ಎಸ್ ವೈದ್ಯರು ಕಡಲೆ ಹಿಟ್ಟು ಹಚ್ಚಿ ಕೈ ತೊಳಿಬೇಕಂತ ರೂಲ್ಸ್ ಇದೆ. ಬ್ಯಾಕ್ಟೀರಿಯಾ ಮುಕ್ತ ಆಗ್ಬೇಕಾದ್ರೆ ಕಡಲೆಬೇಳೆ ಹಿಟ್ಟು ಹಚ್ಚೆ ತೊಳಿಬೇಕು, ಬೇರೆ ಯಾವುದ್ರಿಂದನೂ ಬ್ಯಾಕ್ಟೀರಿಯಾ ಹೋಗಲ್ಲ. ಇವ್ರು ಹಚ್ತಾರ ನೋಡ್ರಿ ಹೆಂಗಾಗ್ಯಾರ ಮುಖ, ಎಷ್ಟು ನೈಸ್ ಆಗೈತೆ. ಇವರು ಹಚ್ಕೋತಾರೆ, ಅಮ್ಮ ಹಚ್ಕೋತಾಳೆ, ಹೌದಲ್ವೇ? ಕಡ್ಲಿ ಹಿಟ್ಟು ಹಚ್ಕೋತಿಲ್ಲ. ಈಗ ಸೋಪ್ ಕೊಟ್ರು ಹಚ್ಕೊಳಲ್ಲ ಅವ್ರು. ಕಡ್ಲಿಬೇಳೆ ಹಿಟ್ಟಿಗೆ ಒಂದ್ ಸ್ವಲ್ಪ ಹಾಲು ಹಾಕೋದು, ಹಾಲಿಲ್ಲ ತೆಂಗಿನ ಹಾಲು ಹಾಕೋದು, ಅದನ್ನ ಪೇಸ್ಟ್ ಮಾಡಿ ಹಚ್ಕೋರಿ ನೀವು, ಬಂಗ ಗಿಂಗ್ ಎಲ್ಲ ಹೋಗ್ತದೆ. ಮುಖದ ಮೇಲೆ ಕೂದಲು ಬರ್ತಾವ, ಅದೆಲ್ಲ ಉದುರೋಗ್ಬಿಡುತ್ತೆ. ಮಹಿಳೆಯರಿಗೆ ಬರುವಂತ ಕೂದಲೆಲ್ಲ ಹೋಗುತ್ತದೆ, ಚರ್ಮ ಅದ್ಭುತವಾಗಿ ಆಗುತ್ತೆ. ಒಟ್ಟು ಮುಟ್ಲೇ ಬರದು ಸೋಪು. ಏನೋ ಗೋವಿನ ಸೋಪು ಅವು ಇದಾವೆ, ಯಾವಾಗಾರ ಉಪಯೋಗಿಸ್ಬೋದೇ ಹೊರತು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಹೆಸರಿಟ್ಟು ಅದ್ಭುತವಾಗಿರುವಂತ ಸೋಪ್ ಇವು. ಬಳಸೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಯಾಕಂದ್ರೆ ನಮ್ಮ ಹತ್ರ ಒಬ್ರು ಬಂದಿದ್ರು, ಬಹಳ ಶ್ರೀಮಂತರು ಅವರು, ತುಂಬಾ ಸಾವಿರಾರು ಕೋಟಿ, ನಾನು ಬಹಳ ಆತ್ಮೀಯರು.
ಅನಂತ ಅನಂತ ವಂದನೆಗಳು. ಈ ಮುಖ್ಯವಾಗಿ ಇಲ್ಲಿ ಸೇರ್ತಕ್ಕಂಥ ವಿಷಯ ಕ್ಯಾನ್ಸರ್ ಮತ್ತು ಆರೋಗ್ಯ ಜಾಗೃತಿ ಸಮಾವೇಶ.
ಈ ಮೇ ಮುಖ್ಯವಾಗಿ ಈ ಎಲ್ಲ ಕಾಯಿಲೆಗಳು ಹೇಗೆ ಬರ್ತದೆ, ಕಾರಣಗಳು ನಮ್ಮ ಜೀವನದ ನಾವು ಬದುಕುವ ಹಾದಿ ಏನ್ ಬದುಕುವುದು ಅಂತಂದ್ರೆ, ಈ ಸಮಾಜದ ಹಲವಾರು ಸಮಸ್ಯೆಗಳು, ಒಂದಲ್ಲ ಒಂದಲ್ಲ, ಬೇರೆ ಎಷ್ಟೇ ಸಮಸ್ಯೆಗಳಿದ್ರು ಫೇಸ್ ಮಾಡ್ಬೋದು. ಆದರೆ ಮನೆಯಲ್ಲಿ ವ್ಯಕ್ತಿಗತವಾಗಿ ಸಮಸ್ಯೆಗಳು ಇರಬಾರ್ದು. ಸಮಸ್ಯೆಗಳಂದ್ರೆ ಮಾತು ಬಲ್ಲವನಿಗೆ ಜಡವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಕಾಯಕವೇ ಕೈಲಾಸ. ನಾವು ಏನು
ಈ ಒಂದು ಆರೋಗ್ಯ ಜಾಗೃತಿ ಸಮಾವೇಶವನ್ನ ಶ್ರೀ ಹನುಮಂತ್ ಮಳಲಿ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಆಯೋಜಕರಾಗಿರುವಂತಹ ಶ್ರೀ ರವೀಂದ್ರ ಅಣ್ಣನವರೇ, ಅವರು ತುಂಬಾ ನಮ್ಗೆ ಪರಿಚಿತರು. ಅವಾಗವಾಗ ನಾವು ನಮ್ಮ ವಿಭೂತಿಪುರ ಮಠದ ಕಾರ್ಯಕ್ರಮದಲ್ಲಿ ಸಿಗ್ತಾ ಇರ್ತೀವಿ. ಹಾಗೆ ವೇದಿಕೆ ಮೇಲಿರುವಂತ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂತ ಎಲ್ಲ ಸಹೋದರ ಸಹೋದರಿಯರೇ, ಹಾಗೂ ಈ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದಂತ ನನ್ನ ಜೊತೆ ಇಂಜಿನಿಯರಿಂಗ್ ಅಲ್ಲಿ ಆ ವಿದ್ಯಾಭ್ಯಾಸ ಮಾಡಿದಂತ ವೆಂಕಟೇಶ್ ಅವರು, ಡಾಕ್ಟರ್ ಅಂತ ಕರಿಬೇಕಾ ಅಥವಾ ಪಾರಂಪರಿಕ ವೈದ್ಯರು ಅಂತ ಕರಿಬೇಕಾ ನಮ್ಗೆ ಗೊತ್ತಾಗ್ತಾ ಇಲ್ಲ. ಬಹಳಷ್ಟು ಉಪಯುಕ್ತ ಮಾಹಿತಿಗಳನ್ನ ತಾವು ನೀಡಿದ್ದೀರಿ. ಆ ಈ ಪುಸ್ತಕ ನಾನು ಹಾಗೇನೆ ನೋಡ್ತಾ ಇದ್ದೆ. ಆ ಮನೆ ಮದ್ದು ಅಂತ ಏನು ಬಹಳ.
ನನಗೂ ಗೊತ್ತಿಲ್ಲ. ಕ್ಯಾನ್ಸರ್ ವಾಸಿ ಆಗಿದೆ, ಯೂಟ್ರಸ್ ಪ್ರಾಬ್ಲಮ್ ಆಪರೇಷನ್ ಇಲ್ಲದೆ ನಮ್ಮ ಹಳ್ಳಿನಲ್ಲಿದ್ದಾರೆ. ನಾನು ಹೇಳಿರೋದು ಮಾಡಿಕೊಂಡು ನೋಡಿ, ನನ್ನ ಕಣ್ಣು ಸರಿ ಹೋಯ್ತು. ಹದಿನೈದು ವರ್ಷ ಆಯಿತು ನನ್ನ ಹಾಸ್ಪಿಟಲ್ ಕಡೆಗೆ ಹೋಗಿ. ನೀವು ಬಂದು ನನ್ನ ಒಂದು ಮಾತು ಕೇಳಿದ್ರಿ, ಅಣ್ಣ ಈ ಥರ ಇದೆ, ನಾವು ಒಂದು ಪ್ರೋಗ್ರಾಮ್ ಮಾಡಬೇಕು, ನಮ್ಗೊಂದು ಜಾಗ ಬೇಕು ಅಂತ. ನೀವು ಕೇಳಿದಾಗ ನನಗೇನು ಅನಿಸ್ತು ಅಂದರೆ, ಇದು ಮಾಡಲೇಬೇಕು ಅನಿಸ್ತು. ಯಾಕೆಂದರೆ ಇವಾಗ ಇಷ್ಟೊತ್ತು ಇವ್ರು ಮಾತಾಡಿದ್ರಲ್ಲ, ಎಲ್ಲ ನನಗೆ ಗೊತ್ತಿಲ್ಲ, ಸ್ವಲ್ಪ ಗೊತ್ತು ನನಗೆ. ಇವರು ಇವರು ಹೇಳಿದ್ದೆಲ್ಲ ನಾನು ಬುಕ್ಕಲ್ಲಿ ಸ್ವಲ್ಪ ಸ್ವಲ್ಪ ಬರ್ಕೊಂಡಿದ್ದೀನಿ. ಎಲ್ಲ ಒಳ್ಳೆಯದಿದೆ, ಅದನ್ನು ನಾವು ಮಾಡ್ಕೋಬೇಕು. ಆಗ ಮಾತ್ರ ನಮ್ಮ ಜೀವನ ಸಾಧ್ಯ. ಇವಾಗ ಯಾಕೆ ನಾನು ಹದಿನೈದು ವರ್ಷದಿಂದ ಹಾಸ್ಪಿಟಲ್ ಕಡೆಗೆ ಹೋಗ್ಲಿಲ್ಲ? ಡಾಕ್ ನಮ್ಮ ಫ್ಯಾಮಿಲಿನಲ್ಲೇ ಒಂದು ಇಪ್ಪತ್ತು ಜನ ಡಾಕ್ಟರ್ಸ್ ಇದ್ದಾರೆ, ನಾನು ಹೋಗೋದೇ ಇಲ್ಲ. ಕ್ಯಾನ್ಸರ್ ಕ್ಯೂರ್ ಮಾಡ್ಕೋಬೋದು, ನಮ್ಮ ದೇಹ ನಾವು ಸರಿ ಮಾಡ್ಕೋಬೋದು. ನಮ್ಮ ಮನಸ್ಸು ಇಂಪಾರ್ಟೆಂಟ್. ಯಾವಾಗ ಮೆಡಿ ಮೆಡಿಟೇಷನ್ ಮಾಡ್ತೀವಿ, ನಲವತ್ತೈದು ನಿಮಿಷದಿಂದ ಒನ್ ಅವರ್ ಮಾಡಬೇಕು, ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಮಾಡಬೇಕು. ಮಾಡ್ತಾ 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 ಏನಾಗುತ್ತೆ, ನಾವು ನಾಲ್ಕು ಯಾಕೆ ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ಹೇಳ್ತೀನಿ ಅಂದರೆ, ಎರಡು ಐವತ್ತೈದಕ್ಕೆ ಎದ್ಬಿಟ್ಟಿರ್ತೀನಿ ನನ್ನ ಮನೇಲಿ. ನನಗೆ ಮಲ್ಗಕ್ಕಾಗಲ್ಲ, ರೂಢಿ ಆಗ್ಬಿಟ್ಟಿದೆ. ಸುಮಾರು ಒಂದು ನಲವತ್ತು ವರ್ಷದಿಂದ ನಾನ್ ವೆಜ್ ತಗೊಳ್ಳಲ್ಲ, ಮೊಟ್ಟೆನೂ ತಗೊಳ್ಳಲ್ಲ, ನಾನು ಬಿಟ್ಬಿಟ್ಟೆ. ಯಾಕೆ ಬಿಟ್ಬಿಟ್ಟೆ ಅಂದರೆ, ನಾನು ನಾನ್ ವೆಜ್ ಒಂದು ದಿವಸ ತಗೊಂಡು.
ಮಾಡ್ತೀನಿ ಮಾಡ್ತೀನಿ.
ಭಾಷೆ ಜಾತಿ ಅಲ್ಲ, ಭಾಷೆ ಏರಿಯಾ ಭಾಷೆ ಅದು. ಈಗ ನಮ್ಮ ಮೈಸೂರು ಕಡೆ, ಕನಕಪುರ ಕಡೆ ರೆಡ್ಡಿಗಳೆಲ್ಲ ಕನ್ನಡ ಮಾತಾಡೋದು, ತೆಲುಗು ಬರಲ್ಲ ಅವ್ರಿಗೆ.